Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಹುಣಸೆ ಹಣ್ಣಿನ ಉಪಯೋಗಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಒಂದು ಹುಣಸೆ ಹಣ್ಣನ್ನು ಸಂಸ್ಕೃತದಲ್ಲಿ ಆಮ್ಲಿಕ ಅಂತ ಹೇಳಿ ಕರೀತಾರೆ, ಇಂಗ್ಲೀಷ್ನಲ್ಲಿ ಟ್ಯಾಮರಿಂಡ್ ಅಂತ ಹೇಳಿ ನಾವು ಕರಿತೇವೆ. ಇದರ ಒಂದು ಉಪಯೋಗಗಳು ಬಹಳ ಬಹಳ ಇದೆ. ಇದು ನಮ್ಮ ದೇಹಕ್ಕೆ ಅತ್ಯಂತ ಪೂರಕವಾಗಿ ಕೆಲಸ ಮಾಡುತ್ತೆ. ಇದರಿಂದ ನಾವು ಸಾಂಬಾರು, ಹುಳಿ, ಚಟ್ನಿ ಪ್ರತಿಯೊಂದರಲ್ಲೂ ಕೂಡ ನಾವು ಹುಣಸೆ ಹಣ್ಣನ್ನು ಬಳಸೇ ಬಳಸ್ತೇವೆ. ಹುಣಸೆ ಹಣ್ಣಿಲ್ಲದೆ ಅಡುಗೆ ಇಲ್ಲ ಅಂತ ಹೇಳಿ ಒಂದು ಮಾತಿದೆ. ಅಷ್ಟು ರುಚಿಕಟ್ಟಾದಂತಹ, ದೇಹಕ್ಕೆ ಆರೋಗ್ಯಪೂರಕವಾದಂತಹ, ಶಕ್ತಿದಾಯಕವಾದಂತಹ ಈ ಹುಣಸೆ ಹಣ್ಣನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಖಂಡಿತವಾಗಿಯೂ ಏರ್ಗತಿ ಆಗುತ್ತೆ ಅನ್ನೋದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಾಯಿ ಅರುಚಿಯಾದಂಥ ಸಂದರ್ಭದಲ್ಲಿ, ಅಜೀರ್ಣವಾದಂಥ ಸಂದರ್ಭದಲ್ಲಿ, ಉದರ ಒಂದು ಶೂಲ ಇದ್ದಾಗ, ಹೊಟ್ಟೆ ನೋವಿದ್ದಾಗ ಇದರ ಒಂದು ಪಾನಕವನ್ನು ಕುಡಿದ್ರೆ ನಿಜವಾಗ್ಲೂ ಕಡಿಮೆ ಆಗುತ್ತೆ. ಇದು ಮಲಬದ್ಧತೆ, ಊತ, ಬಾವುಗಳನ್ನು ಕೂಡ ಶಮನಗೊಳಿಸುತ್ತೆ. ಹಾಗಾಗಿ ಹುಣಸೆ ಹುಳಿ ಇಲ್ಲದೆ ಅಡುಗೆಯೇ ಇಲ್ಲ. ಇಷ್ಟೊಂದು ಆರೋಗ್ಯಪೂರ್ಣವಾದಂಥ ಹುಣಸೆ ಹಣ್ಣನ್ನು ನೀವು ಬಳಸಿದಲ್ಲಿ ಖಂಡಿತವಾಗಲೂ ನಿಮ್ಮ ಆರೋಗ್ಯ ಏರ್ಗತಿ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಹುಣಸೆ ಹಣ್ಣು ಎಲೆ ಮತ್ತು ಚಿಗುರಿನಲ್ಲಿ ಅದರ ಒಂದು ತಂಬುಳಿಯನ್ನು ಕೂಡ ನಾವು ಮಾಡಿಕೊಂಡು ಕುಡಿತೇವೆ. ಈ ಒಂದು ಹುಣಸೆ ಹಣ್ಣು ವಾತನಾಶಕ, ಪಿತ್ತಕಾರಕ, ಕಫಕಾರಕ, ಪಕ್ವವಾದ ಈ ಹುಣಸೆಕಾಯಿಗಳಿಂದ ಚಟ್ನಿಯನ್ನು ನಾವು ಮಾಡ್ಕೊಂಡಿರ್ತೇವೆ. ಇದು ವಾತವನ್ನು ಕೂಡ ನಿವಾರಣೆ ಮಾಡುತ್ತೆ. ಹೀಗಾಗಿ ಹೆಚ್ಚು ಹೆಚ್ಚು ಹುಣಸೆ ಹಣ್ಣನ್ನು ಅಂದರೆ ಒಂದು ಆ್ಯಕ್ಯುರೇಟ್ನಲ್ಲಿ ನಾವು ಬಳಸಿದಾಗ ಖಂಡಿತವಾಗಲೂ ನಮ್ಮ ಆರೋಗ್ಯ ಏರ್ಗತಿ ಆಗುತ್ತೆ. ಇದು ಹಸಿವನ್ನು ಹೆಚ್ಚಿಗೆ ಮಾಡುತ್ತೆ, ಜೀರ್ಣಕಾರಿ, ದೋಷಗಳು, ತ್ರಿದೋಷಗಳನ್ನು ಕೂಡ ಇದು ನಿವಾರಣೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ಒಂದು ಹುಣಸೆಹಣ್ಣು ಮಧುರ, ಹುಳಿ, ಹೃದಯಕ್ಕೆ ಹಿತಕಾರಿ, ಮಲಶೋಧಕ, ದೀಪಕ, ರುಚಿಕಾರಕ, ವ್ರಣಗಳನ್ನು ಕೂಡ ನಿವಾರಣೆ ಮಾಡುವುದು, ಕ್ರಿಮಿನಾಶಕವಾಗಿ ಕೂಡ ಇದು ಒಂದು ಕೆಲಸ ಮಾಡುತ್ತೆ. ಇದೊಂದು ಶಕ್ತಿವರ್ಧಕ ಪಾನೀಯವಾಗಿ ಕೆಲಸ ಮಾಡುತ್ತೆ. ಗ್ಯಾಸ್ಟ್ರಿಕ್ಕನ್ನು ಕೂಡ ಕಡಿಮೆ ಮಾಡುತ್ತೆ. ಆಯಾಸದ ನಿವಾರಣೆಗಾಗಿ ಇದರ ಪಾನಕ ಕೂಡ ಉಪಯೋಗ ಆಗುತ್ತೆ. ಈಗ ಒಂದು ಪಾನಕವನ್ನು ನಾನು ನಮ್ಮ ಹೆಣ್ಮಕ್ಕಳಿಗೆ, ತಾಯಂದ್ರಿಗೆ ಮಾಡಿ ತೋರಿಸ್ತೇನೆ. ಒಂದು ಸ್ಪೂನು ಹುಣಸೆ ಹಣ್ಣು ತಗೊಂಡಿದ್ದೇನೆ. ಈಗ ಇದಕ್ಕೆ ಬೆಲ್ಲ ಹಾಕ್ತೇನೆ. ಹಣ್ಣು ಕೂಡ ಹಾಕಿದ್ದೇನೆ. ಸ್ವಲ್ಪ ಜಾಸ್ತಿನೇ ತಗೊಳ್ಳಿ ಬೆಲ್ಲನ. ಏಲಕ್ಕಿ ತಗೊಂಡು ಅದನ್ನ ಕುಟ್ಟಿ, ಸಣ್ಣ ಕುಟ್ಟಿ ಪುಡಿ ಮಾಡಿ ಅದನ್ನು ಹಾಕಿದ್ದೇನೆ. ಈ ಒಂದು ಏಲಕ್ಕಿ ಜೀರ್ಣಕಾರಿ, ಇದು ಗ್ಯಾಸ್ಟ್ರಿಕ್ಕನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ನೀವು ಪದೇ ಪದೇ ಏಲಕ್ಕಿಯನ್ನು ನೀವು ಉಪಯೋಗಿಸ್ತಾ ಇದ್ದರೆ ಖಂಡಿತವಾಗಲೂ ನಿಮ್ಮ ಆರೋಗ್ಯ ಸುಧಾರಣೆ ಕಂಡು ಬರುತ್ತೆ. ಇದರಲ್ಲಿ ನಿಸ್ಸಂಶಯವಾದ ಮಾತು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ಇದಕ್ಕೆ ನೀರನ್ನು ಹಾಕುವ, ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ತೇನೆ, ಸ್ವಲ್ಪವೇ, ಎರಡೇ ಕಾಳು ಮೆಣಸು ಹಾಕಿ, 2ರಿಂದ 3, ಭಾಳ ಹಾಕಬೇಡಿ. ಇದನ್ನು ಕುಟ್ಟು ಹಾಕ್ತೇನೆ. ಈಗ ಈಗ ಇದಕ್ಕೆ ಸ್ವಲ್ಪ ಕಾಳುಮೆಣಸಿನ ಪುಡಿ ಕೂಡ ಹಾಕ್ತೇನೆ. ನೋಡಿ, ಹಾಕ್ತಾ ಇದ್ದೇನೆ ಕಾಳುಮೆಣಸಿನ ಪುಡಿನ. ನೋಡಿ, ಗೊತ್ತಾಗ್ತಾ ಇದೆ. ಸ್ವಲ್ಪ ಹಾಕಿ, ಭಾಳ ಹಾಕಬೇಡಿ ಕಾಳುಮೆಣಸಿನ ಪುಡಿ. ಈಗ ಇದನ್ನು ಚೆನ್ನಾಗಿ ಕೈಯಿಂದ ಹಿಚ್ಕುವ, ಆವಾಗ ತನ್ನ ಎಲ್ಲ ರಸವನ್ನು ಬಿಟ್ಕೊಳ್ತದೆ. ಈ ಒಂದು ಕಾಳುಮೆಣಸು ಜೀರ್ಣಕಾರಿ ಹಾಗೂ ಏಲಕ್ಕಿ ಕೂಡ ತುಂಬ ಜೀರ್ಣಕಾರಿ. ಈ ವಾಯು ಪ್ರಕೋಪ ಅಂದರೆ ಗ್ಯಾಸ್ಟ್ರಿಕ್ ಟ್ರಬಲ್ ಇದ್ದವರು, ಪಿತ್ತದಿಂದ ಬಳಲ್ತಾ ಇದ್ದವರು ಈ ರೀತಿ ಪಾನಕವನ್ನು ಪದೇ ಪದೇ ಮಾಡ್ಕೊಂಡು ಕುಡಿದ್ರೆ ಒಂದು ಕೈ ನೋವು, ಕಾಲು ನೋವು, ತಲೆನೋವು, ಆ ಪಿತ್ತದಲ್ಲಿ ಇರುವಂತಹ ವ್ಯಕ್ತಿಗಳು ಪಾಪ ಭಾರಿ ಪ್ರಮಾಣದ ತಲೆನೋವು, ವಾಂತಿ ಕೂಡ ಬಂದ್ಬಿಡುತ್ತೆ. ಹಾಗಾಗಿ ಮನೆಯಲ್ಲೇ ನೀವು ಯಾಕೆ ಈ ರೀತಿಯ ಔಷಧಿ ಮಾಡಿಕೊಂಡು ಪರಿಹಾರ ಮಾಡ್ಕೊಳ್ಬಾರ್ದು ಅಂತ ನಮ್ಮ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಮತ್ತೆ ಮತ್ತೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಆಲ್ರೆಡಿ ಪಾನಕ ತಯಾರಾಗಿದೆ. ಇಲ್ಲಿ ಬೆಲ್ಲ ಇದೆ, ಏಲಕ್ಕಿ ಇದೆ, ಸ್ವಲ್ಪ ಕಾಳುಮೆಣಸಿದೆ. ಪ್ರತಿಯೊಂದು ಕೂಡ ಜೀರ್ಣ. ನೀವು ಕುಡಿದು ನೋಡಿ, ನಾ ಹೇಳ್ತೀನಿ ಅಂತಲ್ಲ, ನೀವು ಮಾಡ್ಕೊಂಡು ಕುಡಿದು ನೋಡಿ, ಖಂಡಿತವಾಗ್ಲೂ ಇದೊಂದು ಶಕ್ತಿಯುತವಾದ ಪಾನೀಯ ಮತ್ತು ಪಿತ್ತನಾಶಕ. ಇದು ಕುಡಿತಿದ್ದಂಗೆ ಬಹಳ ಚೈತನ್ಯದಾಯಕವಾಗುತ್ತೆ, ಪಿತ್ತ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಇದನ್ನು ಎಕ್ಸ್ಪೆಷಲಿ ಪಿತ್ತ ವ್ಯಕ್ತಿ ಇದ್ದವರಿಗೇ ತೋರಿಸೋಣ ಅಂತ ನಾನು ಇದನ್ನು ಶೂಟ್ ಮಾಡಿದ್ದೇನೆ, ನಿಮಗೆ ತೋರಿಸ್ತಾ ಇದ್ದೇನೆ ತಾಯಂದ್ರಿಗೆ. ಖಂಡಿತವಾಗ್ಲೂ ಇದನ್ನು ನೀವು ಮಾಡ್ಕೊಂಡು ಮನೆ ಮಂದಿಯೆಲ್ಲ ಕುಡಿದ್ರೆ ಖಂಡಿತವಾಗ್ಲೂ ಆಯಾಸ ನಿವಾರಣೆ ಆಗುತ್ತೆ, ದೇಹಕ್ಕೆ ಚೈತನ್ಯ ಬರುತ್ತೆ, ಜೀರ್ಣಕಾರಿ. ಈ ರೀತಿಯಾದಂತಹ ಮನೆ ವಸ್ತುಗಳಿಂದಲೇ ನೀವು ಆರೋಗ್ಯಪೂರ್ಣವಾದಂತಹ ಜೀವನ ಕೂಡ ನಡೆಸ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾವು ಯಾವುದೇ ಒಂದು ಅಡುಗೆಯನ್ನು ಮಾಡಬೇಕಾದ್ರೆ ಒಂದು ಯಾವುದಾದ್ರೂ ಇಷ್ಟವಾದಂತಹ ದೇವತಾ ಸ್ತುತಿಯೊಂದಿಗೆ ಪ್ರಾರಂಭ ಮಾಡಿದಾಗ ಆ ಅಡುಗೆ ಕೂಡ ರುಚಿಯಾಗುತ್ತೆ ಅಂತ ನಾನು ಯಾವಾಗಲೂ ಸುಬ್ಬಲಕ್ಷ್ಮಿ ಅಷ್ಟಲಕ್ಷ್ಮಿ ಸ್ತೋತ್ರಗಳು ತುಂಬ ಕೇಳ್ತೇನೆ ಬೆಳಗ್ಗೆ ಎದ್ದ ತಕ್ಷಣ. ನೀವು ಆ ರೀತಿಯ ಸ್ತೋತ್ರಗಳನ್ನ ನಿಮಗಿಷ್ಟವಾದ ದೇವರನ್ನು ನೀವು ಕೇಳಿದ್ರೆ ಖಂಡಿತವಾಗ್ಲೂ ಆ ಬ್ರೈನಿಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. Positive energy gives always positive ಅಂಥೇಳಿ ಒಂದು ನಾಣ್ಣುಡಿ ಇದೆ. ಹಾಗಾಗಿ ನಾವೆಲ್ಲರೂ ಧನಾತ್ಮಕವಾಗಿಯೇ ಬದುಕೋಣ. ನಮ್ಮ ಎಲ್ಲ ವಿದ್ಯೆ, ನಾವಂತ ಕಲಿತಂಥ ಎಲ್ಲ ವಿದ್ಯೆಗಳು ನಮ್ಮ ಹೆಣ್ಮಕ್ಳಿಗೆ ತೋರಿಸಿದ್ರೆ ಅವರು ಕೂಡ ತಾಯಂದಿರು ಆರೋಗ್ಯಕರವಾದಂತಹ ಜೀವನವನ್ನು ಮಾಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನನಗೂ ಗೊತ್ತಿರಲಿಲ್ಲ, ಇವು ಯಾವುದೂ ನನಗೂ ಗೊತ್ತಿರಲಿಲ್ಲ, ಎಲ್ಲವನ್ನು ಇನ್ನೊಬ್ಬರಿಂದ ಕಲ್ತಿದ್ದೇನೆ. ನಾವು ಕಲಿತಂಥ ವಿದ್ಯೆ, ಬುದ್ಧಿ, ಜ್ಞಾನ ಎಲ್ಲವೂ ಕೂಡ ಇನ್ನೊಬ್ಬರನ್ನ ಕಲಿತಾಗ ಅದನ್ನು ಎಲ್ಲವನ್ನೂ ಸಮಾಜಕ್ಕೆ ಕೊಟ್ಬಿಡ್ಬೇಕಂತೆ. ಆವಾಗ ದೈವ ಕೂಡ ಒಲಿತದೆ. ಒಂದು ಹಂತದಲ್ಲಿ ನಾವು ಇಟ್ಕೊಂಡು ಏನು ಮಾಡಬೇಕು ಎಲ್ಲ ವಿದ್ಯೆಗಳನ್ನು ಅಲ್ವಾ? ಅವಾಗ ಕೂಡ ದೈವ ಒಲಿತದೆ ಅಂತ ಆಧ್ಯಾತ್ಮಿಕ ಗುರುಗಳು ಹೇಳ್ತಾರೆ. ನೀವು ಈ ಒಂದು ಪಾನಕದ ಉಪಯೋಗ ಮಾಡ್ಕೊಳ್ಳಿ, ತಾಯಂದರು ಹೆಣ್ಮಕ್ಳು ಮಾಡಿ ಮನೆ ಮಂದಿಗೆಲ್ಲ ಮಾಡಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಖಂಡಿತ ಅಂತ ಇಷ್ಟ. Thank you so much.